ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿ ಪ್ರತಿ ಸತಿ ಪುಷ್ ಮಾಡೋದು ಒಂಥರ ಆಡಿಯನ್ಸ್ ನ ಒಂದು ಈಗನೆಸ್ ತೊಂಬರೋದು ಆಮೇಲೆ ಓಕೆ ಮತ್ತೆ ಇಲ್ಲ ಇವಾಗ ಮಾಡಲ್ಲ ನಾವೇನೋ ತುಂಬಾ ಮಾಡ್ತಾ ಇದೀವಿ ಏನು ಪ್ರಯತ್ನ ಪಡ್ತಾ ಇದೀವಿ ಅಂತ ಸಮಯ ಐ ಫೀಲ್ ಓಕೆ ಒನ್ ಸೈಡ್ ಇಸ್ ಡಿಲೇ ಆಫ್ ರಿಲೀಸ್ ಐ ಫೀಲ್ ಇಸ್ ಅ ಗಿಮಿಕ್ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ಸೈಡ್ ಉಪೇಂದ್ರ ಇಸ್ ಫೈಟಿಂಗ್ ವಿತ್ ಟೆಕ್ನಾಲಜಿ ಟು ಪ್ರಿಂಕ್ ಔಟ್ ಯು ಐ ಅಂತ ಇಸ್ ವಿತ್ ಟೆಕ್ನಾಲಜಿ ಬಿಕಾಸ್ ಇವತ್ತು ಯು ಆರ್ ಟೆಲಿಂಗ್ ಅ ಸಿಂಪಲ್ ಸ್ಟೋರಿ ವಿತ್ ಎಲ್ಲ ಎಲ್ಲಾರು ಅರ್ಥ ಆಗೋಂಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಬಟ್ ಇಟ್ ಇಸ್ ಉಪೇಂದ್ರ ಇಟ್ ಇಸ್ ಕಾಂಪ್ಲಿಕೇಟೆಡ್ ಬಟ್ ಯು ಆರ್ ಎಕ್ಸ್ಪ್ಲೇನಿಂಗ್ ಸಿಂಪಲ್ ಸ್ಟೋರಿ ಬಟ್ ದಿಸ್ ಟೈಮ್ ಉಪೇಂದ್ರಜಿ ಯಾವಾಗ ನೋಡಿದ್ರು ಕಟ್ಟಿಂಗ್ ಎಡ್ ಟೆಕ್ನಾಲಜಿ ಫಿಲಮ್ ಆಗ್ತಾ ಇದೆ ಅಂತ ಇಸ್ ದಟ್ ಡಿಲೇಯಿಂಗ್ ಯೋರ್ ಫಿಲಮ್ ಆರ್ ವಾಟ್ ವಾಟ್ ಇಸ್ ಈಗ ಫಸ್ಟ್ ಹೇಳಿದೆ ಮ್ಯಾರೇಜ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು ಅದು ಬ್ಯಾಟ್ಲೆ ಅದು ಬಿಗ್ ಫೈಟ್ ಅದು ಆಕ್ಚುಲಿ ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಬೇರೆ ತರ ಫೈಟ್ ಅದು ಆಕ್ಚುಲಿ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ ಟೆಕ್ನಿಷಿಯನ್ಸ್ ಅಲ್ಲ ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜ್ ಅಲ್ಲೂ ಕೂಡ ಫೈಟ್ ಮಾಡ್ಕೊಂಡೋಗಿ ತಲುಪಿಸ್ಬೇಕು ಅಲ್ಲಿಗೆ ಏನು ಮಾಡಕ್ಕಾಗಲ್ಲ ಓಕೆ ಬಟ್ ಸಮ್ವೇರ್ ವಾಟ್ ಇಸ್ ದಟ್ ಏನಕ್ಕೆ ಇಷ್ಟೊಂದು ಒಂದು ಪ್ರಯತ್ನ ಅಂದರೆ ತುಂಬ ಎಫರ್ಟ್ ಇದೆ ಬಟ್ ದ ಪ್ರಾಡಕ್ಟ್ ಯು ಆರ್ ಸ್ಟಿಲ್ ಡಿಲೇಯಿಂಗ್ ದ ಪ್ರಾಡಕ್ಟ್ ಅಂದರೆ ವಾಟ್ ಇಸ್ ದಟ್ ಗೋಯಿಂಗ್ ರಾಂಗ್ ನಾವು ಡಿಲೇ ಯಾರು ಹೇಳಿದ್ದು ನಿಮಗೆ ನಾವು ಎಲ್ಲೂ ಹೇಳಿಲ್ಲ ನಾವು ಹೋದ ವರ್ಷ ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ ನಾವು ಹೋದ ವರ್ಷ ಸೌಂಡ್ ಟೀಸರ್ ನಾವು ಓದ್ ಓದ್ ಬರ್ತಾರೆ ನಿಮ್ಗೆ ಸೌಂಡ್ ಟೀಸರ್ ಆಗಿತ್ತು ನೀವೇ ಹೇಳ್ತಾ ಇದ್ವಿ ಮುಂಚೆ ಎಲ್ಲ ಮೂರು ವರ್ಷ ಲೈಕ್ ಸೋ ಮೆನಿ ಮೂವೀಸ್ ಅಂತ ಅದೇ ಪ್ರಯತ್ನ ಅದೇ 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 ಸ್ಟೋರಿ ಬಟ್ ವಾಟ್ ಇಸ್ ಟೇಕಿಂಗ್ ಸೋ ಲಾಂಗ್ ಅಂತ ಎಲ್ಲವೂ ಬಿಸ್ನೆಸ್ ಟೆಕ್ನಾಲಜಿ ಮೇಕಿಂಗ್ ಇವಾಗ ನೋಡಿ ಮೊಬೈಲ್ ಇಟ್ಕೊಂಬಿಟ್ಟೆ ಎಲ್ಲರೇ ಇವಾಗ ಬರ್ತಾ ಇರುತ್ತೆ ಅಲ್ಲಿ ಹೊರಗಡೆ ನಾವೇನು ಮಾತಾಡ್ತಿದ್ದೀವಿ ಆ ಲೆವೆಲೇ ಚೇಂಜ್ ಆಗಿದೆ ಫಸ್ಟ್ ಆದ್ರೆ ನಿಮ್ಮೊಂದು ಕೇಳ್ತಿದ್ವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರ ಸ್ವಲ್ಪ ಏನೋ ತಪ್ಪು ಮಾತಾ ಬಿಡಿದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ಅನ್ನೋದು ನೀವು ಈ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ನಾವು ಹಿಂಗೆ ಅಲ್ಲಿ ಪಿಕ್ಚರ್ ಬಿಡಕ್ಕಾಗಲ್ಲ ಅಂತ ಕೇಳ್ತಾ

ನೋಡಿದ್ರಲ್ವಾ ತೆಲುಗು ಬಂತಲ್ಲ ಅದು ಮೈಥಲಾಜಿಕಲ್ ಕಲಿಕೆ ಇದು ಲಾಜಿಕಲ್ ಸೈಕಲಾಜಿಕಲ್ ಕಲಿಕೆಗಿದೆ ಇದೇ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೋಡಿ ಇಲ್ಲಿ ಆಗ್ತಾ ಇದೆ ಆಮೇಲೆ ಇನ್ನೊಂದು ನಾನು ಇವ್ರ ಹೇಳ್ತೀನಿ ಅಲ್ಲ ಶ್ರೀಕಾಂತ್ ತರ ಗೊತ್ತಾ ಎಲ್ಲರಿಗೂ ಇವರು ಅವ್ರ ಯಾರ ಆದ್ರೆ ಅವ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವ್ ಬರೋಣ ಅಂತ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವ್ ಬಂದ್ಬಿಡ್ತೀವಿ ಆಮೇಲೆ ಬನ್ನಿ ಹೌದಾ ಸೊ ಇವ್ರ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರ ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ ಅವ್ರ ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ ಸತ್ಯಲೇ ತೀರ್ಮಾನ ಆಗುತ್ತೆ ओके वेगवेगळ्या लास्ट क्वेशन न सर उपेंद्र आई उपी टू वाज यू अँड यु ई यू अँड ऐ सो एनी मल्टेंड